ಗೆಳೆಯರೇ ನಮಸ್ಕಾರ, ಹೇಗಿದ್ದೀರಿ ಎಲ್ಲರೂ? ಗೆಳೆಯರೇ, ಈಗಾಗಲೇ ಏನು ನಾವು ಪ್ರಜ್ವಲ್ ರೇವಣ್ಣ ಅವರ ಒಂದು ಪೆನ್ ಡ್ರೈವ್ನ ವಿಷಯವನ್ನು ಇಷ್ಟು ದಿವಸ ಏನು ನಿಮಗೆ ತೋರಿಸ್ತಾ ಇದ್ವಿ. ಹಾಗೆಯೇ ಈ ಪ್ರಜ್ವಲ್ ರೇವಣ್ಣ ಅವರ ಒಂದು ಪೆನ್ ಡ್ರೈವ್ನ ವಿಷಯ ಏನು ಕೇಸು ಇದೆ, ಅದರ ವಿಡಿಯೋಗಳ ಒಂದು ಲೀಕ್ ಆದ ನಂತರ ಈಗ ಮತ್ತೆ ಅದೇ ರೀತಿಯಾಗಿ Congress ನ ಮತ್ತೊಬ್ಬ ವ್ಯಕ್ತಿಯ ಒಂದು ಎಮ್ ಎಲ್ ಎಯ ವಿಡಿಯೋಗಳು ಕೂಡ ವಿಡಿಯೋ ಕೂಡ ಒಂದು ವಿಡಿಯೋ ಲೀಕ್ ಆಗಿದೆ. ಅದು ಕೂಡ ನೋಡೋದಕ್ಕೆ ಸ್ವಲ್ಪ ಬೇರೆ ಥರ ಇದೆ, ಆದರೆ ಓಕೆ ನೋಡೋಣ. ಅದಕ್ಕೂ ಮುಂಚೆ ಇನ್ನೊಬ್ಬ ಏನು ಬಿ ಜೆ ಪಿಯ ಹಿರಿಯ ಮುಖಂಡರಾಗಿದ್ದರು, ಈಗ ಅವರನ್ನು ಪಕ್ಷದಿಂದ ಉಚ್ಚಾಟನೆ ಮಾಡಿದ್ದಾರೆ. ಅವರ ಮಗ ಆಗಿರ್ತಕ್ಕಂತಹ, ಅಂದರೆ ಕೆ ಎಸ್ eshwarappa ನವರ ಮಗ ಆಗಿರ್ತಕ್ಕಂತಹ ಕೆ ಇ kanthesh ಇವರ ವಿಡಿಯೋ ಕೂಡ ಇಲ್ಲಿ ಎಲ್ಲೋ ಓಡಾಡ್ತಾ ಇದೆ ಕೆಲವೊಂದು ಕಡೆ ಅಂತ ಹೇಳಿಬಿಟ್ಟು ಮಾಹಿತಿಗಳು ಬಂದಿತ್ತು. ಆದರೆ ಆ ವಿಡಿಯೋಗಳನ್ನು ಈಗಾಗಲೇ ಇಂಜೆಕ್ಷನ್ ಆರ್ಡರನ್ನು ತೊಗೊಂಡು ಬಂದಿದ್ದಾರೆ ಈಗ ಈ ದಿನ, ಅಂದರೆ ನಿನ್ನೆ ತೊಗೊಂಡು ಬಂದಿದ್ದಾರೆ. ಅದರಲ್ಲಿ ಏನನ್ನು ಮೆನ್ಷನ್ ಮಾಡಿದ್ದಾರೆ ಅಂದರೆ ಕ್ಲಿಯರ್ ಆಗಿ ಯಾವುದೇ ಸೋಷಿಯಲ್ ಮೀಡಿಯಾಗಳು ಹಾಗೆ ಯಾವುದೇ ಒಂದು ಏನು ಈ ಒಂದು ಮಾಧ್ಯಮಗಳು ಏನಿದೆ ಟಿ ವಿ ಮಾಧ್ಯಮಗಳು, ಇದು ಯಾವುದು ಕೂಡ ಇಲ್ಲಿ ನನ್ನ ನನಗೆ ಸಂಬಂಧಿಸಿದ ಅಶ್ಲೀಲ ವಿಡಿಯೋಗಳನ್ನು ಎಲ್ಲೂ ಕೂಡ ಹಾಕುವಂತಿಲ್ಲ ಅಂತ ಹೇಳಿಬಿಟ್ಟು ಒಂದು ಇಂಜೆಕ್ಷನ್ ಆರ್ಡರನ್ನು, ಸ್ಟೇ ಆರ್ಡರನ್ನು ತೊಗೊಂಡು ಬಂದಿದ್ದಾರೆ. ಯಾಕೆ ಅಂತ ಗೊತ್ತಿಲ್ಲ, ಯಾವ ವಿಡಿಯೋಗಳಿದೆ ಗೊತ್ತಿಲ್ಲ, ಎಲ್ಲಿದೆ ಗೊತ್ತಿಲ್ಲ. ಅದನ್ನು ಕೆ ಏನಂದರೆ eshwarappa ನವರು ಕ್ಲಾರಿಫೈ ಮಾಡಬೇಕು, ಹಾಗೆಯೇ ಸ್ಟೇ ತೊಗೊಂಡು ಬಂದಿರತಕ್ಕಂಥ ಒಂದು kanthesh ಅವರೇ ನಮಗೆ ಕ್ಲಾರಿಫೈ ಮಾಡಬೇಕು. ಆದರೆ ಇಲ್ಲಿ ಕೆ ಎಸ್ ಈಶ್ವರಪ್ಪನ eshwarappa ನವರನ್ನ ಈ ಈ ಒಂದು ವಿಷಯವಾಗಿ ಮಾಧ್ಯಮದವರು ಕೇಳಿದಾಗ ಅವರು ಹೇಳ್ತಾರೆ, ಇಲ್ಲ ಇಲ್ಲ ಇದು ಎಲೆಕ್ಷನ್ ಟೈಮು, ಹಾಗಾಗಿ ಈ ತರಹದ ಏನು ವಿಡಿಯೋಗಳನ್ನು ರೆಡಿ ಮಾಡಿ ಯಾರು ಬೇಕಾದರೂ ಅದನ್ನು ಪಬ್ಲಿಷ್ ಮಾಡಬಹುದು, ಅದಕ್ಕೋಸ್ಕರ ಆ kanthesh ಇದನ್ನು ತೊಗೊಂಡು ಬಂದಿದ್ದಾರೆ ಅಂತ. ಯಾಕೆಂದರೆ ಎಲ್ರಿಗೂ ಗೊತ್ತಿದೆ, ಈಗಾಗಲೇ eshwarappa ಹಾಗೂ ಯಡಿಯೂರಪ್ಪ ಅವರ ಒಂದು ಮಧ್ಯೆ ಏನು ಒಡಕುಂಟಾಗಿ ಕೆ ಇ kanthesh ಅವರಿಗೆ ಒಂದು ಟಿಕೆಟನ್ನು ಕೊಡಬೇಕು ಅಂತ ಇತ್ತು. ಕೆ ಇ kanthesh ಅವರಿಗೆ ಹಾವೇರಿಯಿಂದ ಟಿಕೆಟನ್ನು ಕೊಡಲಿಲ್ಲ, ತಪ್ಪಿಸಿದ್ರು ಅಂತ ಹೇಳಿಬಿಟ್ಟು ಯಡಿಯೂರಪ್ಪನವರ ಮೇಲೆ ಹೇಳಿದರು. ಹಾಗೆಯೇ eshwarappa ನವರು ಬಂಡಾಯ ಎದ್ದು ಏನು ಶಿವಮೊಗ್ಗದಲ್ಲೇ ಏನು ರಾಘವೇಂದ್ರ ಅವರಿಗೆ, ಬಿ ವೈ ರಾಘವೇಂದ್ರ ಅವರ ಎದುರಾಳಿಯಾಗಿ ಪ್ರತಿಸ್ಪರ್ಧಿಯಾಗಿ ಸ್ಪರ್ಧೆ ಮಾಡಿದ್ದಾರೆ. ಹಾಗಾಗಿ ಗೊತ್ತಿಲ್ಲ kanthesh ಅವರ ಯಾವ ವಿಡಿಯೋಗಳಿದೆ ಏನು ಅಂತ ಹೇಳಿಬಿಟ್ಟು ಅದನ್ನು ಈಗ ಪಬ್ಲಿಷ್ ಮಾಡಬಾರ್ದು ಅಂತ ಹೇಳ್ತಿದ್ದಾರೆ. ಇತ್ತೀಚೆಗೆ ಎರಡು ಮೂರು ದಿನಗಳಿಂದ ಆ ಒಂದು ಮಾತು ಕೇಳಿ ಬರ್ತಾ ಇತ್ತು, ಕೆಲವೊಂದು ವಿಡಿಯೋಗಳು ಕಾಣಿಸ್ತಿದೆ ಅಂತ ಬೇರೆ ಕಡೆ ಎಲ್ಲೋ ಅಲ್ಲಿದೆ ಅಂತ ಹೇಳಿಬಿಟ್ಟು, ಆದರೆ ಗೊತ್ತಿಲ್ಲ, ಅದನ್ನು ನಾವು ಕೂಡ ನೋಡಲಿಲ್ಲ. ಆದರೆ ಇವರು ಇದ್ದಕ್ಕಿದ್ದ ಹಾಗೆ ಈ ರೀತಿಯಾಗಿ ಸ್ಟೇಯನ್ನು ತಗೊಂಡು ಬಂದಾಗ ಏನು ಹೇಳಬೇಕು ನಮಗೆ ಗೊತ್ತಿಲ್ಲ. ಏಕೆಂದರೆ ಇಲ್ಲಿ eshwarappa ರ ಬಗ್ಗೆ ಒಂದು ಚಿಕ್ಕ ಮಾತನ್ನು ಹೇಳ್ತೀನಿ. eshwarappa ನವರು ಹೇಳ್ತಾ ಇದ್ರು, ನಾನು ಬಿ ಜೆ ಪಿಗಾಗಿ ದುಡಿದಿದ್ದೇನೆ, ಬಿ ಜೆ ಪಿಗಾಗಿ ದುಡಿದಿದ್ದೇನೆ ಅಂತ. ಆದರೆ ಬಿ ಜೆ ಪಿಗಾಗಿ ದುಡಿದಿದ್ದೇನೆ, ನನ್ನ ಮಗನಿಗೆ ಇದನ್ನು ಏನೋ ಟಿಕೆಟನ್ನು ಕೊಡಬೇಕು, ಎಂ ಪಿ ಟಿಕೆಟನ್ನು, ನನ್ನ ಮಗನಿಗೆ ಎಮ್ ಎಲ್ ಸಿ ಕೊಡ್ತೀನಿ ಅಂತಾರೆ, ನನಗೆ ನನ್ನ ಮಗನಿಗೆ ಎಮ್ ಎಲ್ ಸಿಯ ಯಾವುದೇ ಒಂದು ಪೋಸ್ಟ್ ಬೇಕಾಗಿಲ್ಲ ಅಂತ. ಆದರೆ ಈ eshwarappa ನವರು ಏನು ಈ ಒಂದು ರಾಜಕಾರಣದ ಬಗ್ಗೆ ಹೇಳ್ತಾ ಇದ್ರು ಯಡಿಯೂರಪ್ಪನವರಿಗೆ, ಅಂದರೆ ಈ ಒಂದು ಕುಟುಂಬ ರಾಜಕಾರಣ ಅಂತ, ಈ ಒಂದು ಕುಟುಂಬ ರಾಜಕಾರಣದ ವಿಷಯದಲ್ಲಿ ಮಾತಾಡ್ತಾ ಇದ್ರು.
ಯಾ ಹಾಗಾದರೆ eshwarappa ನವರು ಯಾವುದೋ ಒಬ್ಬ ಪಕ್ಷದ ಕಾರ್ಯಕರ್ತನಿಗೆ ಏನಾದರೂ ಟಿಕೆಟ್ ಕೇಳಿದ್ರ? ಇಲ್ಲ, ಅವರು ಕೇಳಿದ್ದು ಕೂಡ ಅವರ ಮಗನಿಗೆ. ಅವರ ಮಗನಿಗೆ ಕೆ ಇ kanthesh ಅವರಿಗೆ ಕೇಳಿದ ಮೇಲೆ ಅದು ಕೂಡ ಏನಾಗುತ್ತೆ? ಅದು ಕೂಡ ಕುಟುಂಬ ರಾಜಕಾರಣ ಅಲ್ವಾ? ನನಗೆ ಗೊತ್ತಿಲ್ಲ. ಈಗಾಗಲೇ ಕೆ ಇ kanthesh ಅವರು ಇದಕ್ಕೆ ಸಂಬಂಧಪಟ್ಟ ಹಾಗೆ ಇಂಜೆಕ್ಷನ್ ಆರ್ಡರನ್ನು ತಗೊಂಡು ಬಂದಿದ್ದಾರೆ. ನನ್ನ ಒಂದು ವಿರುದ್ಧವಾಗಿ, ಅಂದರೆ ಯಾವುದೇ ನನ್ನ ಒಂದು ಅಶ್ಲೀಲ ವಿಡಿಯೋಗಳನ್ನು ಎಲ್ಲಿಯೂ ಕೂಡ ಬಿತ್ತರಿಸುವಂತಿಲ್ಲ. ಯಾವುದೇ ಒಂದು ಅದು ಸೋಷಿಯಲ್ ಮೀಡಿಯಾ ಇರ್ಬೋದು, ಯಾವುದೇ ಒಂದು ಯೂಟ್ಯೂಬ್ ಚಾನಲ್ಸ್ ಇರ್ಬೋದು, ಹಾಗೆಯೇ ಯಾವುದೇ ಟಿ ವಿ ಮಾಧ್ಯಮಗಳಿರಬಹುದು, ಯಾವುದು ಕೂಡ ಎಲ್ಲಿಯೂ ತೋರಿಸುವಂತಿಲ್ಲ ಅಂತ ಹೇಳಿಬಿಟ್ಟು. ಗೊತ್ತಿಲ್ಲ ಯಾಕೆ ತೊಗೊಂಡು ಬಂದರು, ಏನಕ್ಕೆ ತೊಗೊಂಡು ಬಂದಿದ್ದಾರೆ ಅಂತ ಅದು ಮುಂದಿನ ದಿನಗಳಲ್ಲಿ ಗೊತ್ತಾಗಬೇಕಾಗತ್ತೆ. ಕೇಳಿದ್ರೆ ಹಾಗೆಯೇ ಈ ಒಂದು ರಾಜಕಾರಣದಲ್ಲಿ ನಾವು ಒಬ್ಬರ ವಿಷಯವನ್ನು ಹೇಳಿ ಒಬ್ಬರ ವಿಷಯವನ್ನು ಈಗ ಹೇಳಲಿಲ್ಲ ಅಂತಂದರೆ ಹೇಳ್ತಾರೆ, ರೀ ಬರೀ ಅವರ ಒಂದು ಪಕ್ಷಕ್ಕೆ ಸಂಬಂಧಪಟ್ಟಿದ್ದನ್ನು ನೀವು ಹಾಕ್ತಾ ಇದ್ರಿ ವಿಡಿಯೋಗಳನ್ನ, ಎಲ್ರಿ ಇವ್ರದ್ದು ಬಂದಿದೆ ವಿಡಿಯೋ, ನೀವು ತೋರಿಸ್ತಿಲ್ಲ ಅಂತ ಹೇಳಿಬಿಟ್ಟು. ಹಾಗೆಯೇ ಮುಂದುವರೆದು ಇನ್ನೊಬ್ಬರದು ಕೂಡ ಬಂದಿದೆ. ಅದು ಈಗಾಗಲೇ ಎರಡು ದಿನಗಳಿಂದ ಚರ್ಚೆಯಲ್ಲಿತ್ತು, ಎರಡು ಮೂರು ದಿನಗಳಿಂದ. ಏನಂದರೆ ಹಳೆ ಮೈಸೂರು ಭಾಗದ ಒಬ್ಬ ಎಮ್ ಎಲ್ ಎಯ ಒಂದು ವಿಡಿಯೋ ಇದೆ, ಬರ್ತಾ ಇದೆ ಬರ್ತಾ ಇದೆ ಅಂತಿದ್ರು. ಅದು ಆಲ್ರೆಡಿ ಬಂದುಬಿಟ್ಟಿದೆ, ಮೂರು ದಿನದ ಮೂರು ನಾಲ್ಕು ದಿನದ ಹಿಂದೆನೇ ಬಂದಿತ್ತು. ಆದರೆ ಅದು ಸ ಏನಂದರೆ ಅವರದ್ದೇನ ಅಂತ ಸ್ವಲ್ಪ ನೋಡಬೇಕಿತ್ತು. ಅದರಲ್ಲಿ ತುಂಬ ಅಶ್ಲೀಲವಾಗಿ ನಮಗೇನು ಅನಿಸಲ್ಲ. ಎರಡು ನಿಮಿಷ ಇಪ್ಪತ್ತಾರು ಸೆಕೆಂಡು ಮೂವತ್ತು ಸೆಕೆಂಡು ಒಂದು ವೀಡಿಯೋ ಇರುವಂಥದ್ದು. ಅವರು ವೀಡಿಯೋ ಕಾಲ್ನಲ್ಲಿ ಮಾತಾಡಿರೋದು. ಅದು ಬೇರೆ ಯಾರೂ ಅಲ್ಲ, ರಾಮನಗರದ ಏನು ಎಮ್ ಎಲ್ ಎ ಇದ್ದಾರೆ ಇಕ್ಬಾಲ್ ಅವರು, ಇಕ್ಬಾಲ್ ಅವರದ್ದು ಅದು ಒಂದು ವಿಡಿಯೋ. ಅವರು ಯಾವುದೋ ಒಬ್ಬರು ಅವರ Congress ನ ಪದಾಧಿಕಾರಿಗಳು, ಅಂದರೆ ರಾಮನಗರ ಭಾಗದ ಪದಾಧಿಕಾರಿಗಳು, ಅಲ್ಲಿನವರಿಗೆ ಬಹುತೇಕ ಪರಿಚಯ ಆಗಿರ್ತಾರೆ ಅವರು. ಅವರ ಒಂದು ವಿಡಿಯೋ ಇಲ್ಲಿ ಅವರ ಜೊತೆ ಇವರು ವಿಡಿಯೋ ಕಾಲ್ನಲ್ಲಿ ಮಾತಾಡಿರ್ತಕ್ಕಂಥದ್ದು. ಸ್ವಲ್ಪ ಹೇಳಬೇಕು, ಹೇಳಲೇಬೇಕು, ಹೇಳಲಿಲ್ಲ ಅಂದರೆ ಜನರಿಗೆ ಅರ್ಥ ಆಗಲ್ಲ. ಯಾಕೆಂದರೆ ಆ ವಿಡಿಯೋ ಕಾಲ್ನಲ್ಲಿ ಮಾತಾಡಿರ್ತಕ್ಕಂಥ ಮಹಿಳೆ ಕೂಡ ಅರ್ಧಂಬರ್ಧ ಬಟ್ಟೆಯನ್ನು ಹಾಕಿಕೊಂಡು ಮಾತಾಡಿದ್ದಾರೆ. ಮೊದಲಿಗೆ ಆ ಒಂದು ಆಡಿಯೋ ಅಷ್ಟಾಗಿ ಬರ್ತಿಲ್ಲ, ಅಷ್ಟೊಂದು ಏನೂ ಅನಿಸಲ್ಲ ನಮಗೆ. ಆದರೆ ಹೋಗ್ತಾ ಹೋಗ್ತಾ ಅದು ತುಂಬ ಸ್ವಲ್ಪ ಅಶ್ಲೀಲವಾಗಿ ಕಾಣಿಸುತ್ತೆ ಲಾಸ್ಟ್ ಲಾಸ್ಟಲ್ಲಿ ನೋಡೋದಕ್ಕೆ ಹೋದಾಗ. ಆಡಿಯೋ ಅಷ್ಟಾಗಿ ಏನು ಕೇಳಿಸ್ತಾ ಇಲ್ಲ. ಹಾಗಾಗಿ ಈ ವಿಷಯಕ್ಕೆ ಸಂಬಂಧಪಟ್ಟ ಹಾಗೆ ಇಕ್ಬಾಲ್ ಅವರನ್ನು ಕೂಡ ಕೇಳಿದಾಗ ಅವರು ಇಕ್ಬಾಲ್ ಅವರು ಹೇಳಿದ್ದು ಒಂದೇ ವಿಷಯ ಏನಂದರೆ, ಈ ಒಂದು ವಿಡಿಯೋ ಬಂದಿದೆಯಲ್ಲ ನಿಮ್ಮದೇನ ಅಂತ ಹೇಳಿಬಿಟ್ಟು ಮಾಧ್ಯಮದವರು ಕೇಳಿದಾಗ ಮಾಧ್ಯಮದವರಿಗೆ ಅವರು ಹೇಳಿರೋಂಥ ಆನ್ಸರ್ ಕೂಡ ಇಲ್ಲಿ ಕೆಲವರಿಗೆ ಏನೋ ಅನ್ನಿಸುತ್ತೆ ಗೊತ್ತಿಲ್ಲ. ಅವರು ಹೇಳಿದ್ದಾರೆ, ಹೌದು ನನ್ನದೇ ಇರಬಹುದು, ನನ್ನದೇ. ಯಾಕೆಂದರೆ ನನಗೆ ಬಹಳಷ್ಟು ಜನ ವಿಡಿಯೋ ಕಾಲ್ನ ಮಾಡ್ತಾ ಇರ್ತಾರೆ, ಆ ವಿಡಿಯೋ ಕಾಲ್ ಮುಖಾಂತರನೇ ನನ್ನನ್ನು ಕೇಳ್ತಾ ಇರ್ತಾರೆ, ಅಂದರೆ ಸಜೆಷನ್ನ ಕೇಳ್ತಾರೆ. ನಾನು ವೀಡಿಯೋ ಕಾಲ್ನಲ್ಲೇ ಅವರಿಗೆ ಸಜೆಷನ್ನ ಕೊಡ್ತೀನಿ. ಕೆಲವೊಂದು ಪ್ರಾಬ್ಲಮ್ಗ ಪ್ರಾಬ್ಲಮ್ಗಳನ್ನ ಹೇಳಿದಾಗ ವೀಡಿಯೋ ಕಾಲ್ನಲ್ಲೇ ನಾನು ಎಲ್ಲವನ್ನು ಸರಿ ಮಾಡ್ತೀನಿ ಅಂತ. ಗೊತ್ತಿಲ್ಲ, ಆದರೆ ಆ ಭಾಗದ ಮಹಿಳೆ ಒಬ್ಬರು ಪದಾಧಿಕಾರಿ, ಅವರ ಪಕ್ಷದ ಪದಾಧಿಕಾರಿ, ಅವರೊಟ್ಟಿಗೆ ನಮಗೆ ಕೊನೆಯ ಒಂದು ಮೂವತ್ತು ನಲವತ್ತು ಸೆಕೆಂಡ್ ಏನಿದೆ ಅದು ಬಹಳಷ್ಟು ಅಶ್ಲೀಲವಾಗಿದೆ. ಆದರೆ ಅದು ಹೊರಗೆ ಬಂದಿರತಕ್ಕಂಥದ್ದು ಕೇವಲ ಎರಡು ನಿಮಿಷ ಇಪ್ಪತ್ತಾರು ಸೆಕೆಂಡು, ಅದಕ್ಕಿಂತ ಹೆಚ್ಚಿಗೆ ಇಲ್ಲ.
ಅದು ರೆಕಾರ್ಡಿಂಗು ನಮಗೆ ಗೊತ್ತಿರೋ ಹಾಗೆ ಆ ಮಹಿಳೆ ಮಾಡಿಕೊಂಡಿದ್ದಾರೆ ಅಂತ ಹೇಳಲಾಗ್ತಾಯಿದೆ. ಗೊತ್ತಿಲ್ಲ ಆ ಮಹಿಳೆ ಮಾಡಿದ್ದಾರೋ ಯಾರು ಮಾಡಿಕೊಂಡಿದ್ದಾರೆ ಅಂತ. ಆ ಮಹಿಳೆ ಮಾಡಿದರೆ ಆ ಮಹಿಳೆ ವೈರಲ್ ಮಾಡಿದ್ರ, ಬೇರೆ ಯಾರಾದರೂ ವೈರಲ್ ಮಾಡಿದ್ರೋ ಗೊತ್ತಿಲ್ಲ. ಅದು ಇಕ್ಬಾಲ್ ಅವರು ಹೇಳಿದ ಹಾಗೆ ನನ್ನದೇ ವಿಡಿಯೋ ಅಂತ ಅವ್ರು ಹೇಳಿದ ಮೇಲೆ ಯಾರೂ ಕೂಡ ನಾವು ಅವರು ಅದರ ಬಗ್ಗೆ ಚರ್ಚೆ ಮಾಡುವ ಹಾಗಿಲ್ಲ. ಯಾಕೆ ಹೇಳ್ತಾ ಇದ್ದೀನಿ ಈ ವಿಷಯನ ಅಂತ ಅಂದರೆ, ಇತ್ತೀಚೆಗೆ ರಾಜಕಾರಣಿಗಳು ಹೇಗಾಗಿದ್ದಾರೆ ಅಂದರೆ, ನಾವು ಇಲ್ಲಿ ನನ್ನ ಪಕ್ಷ ಆ ಪಕ್ಷ, ನನ್ನದು ಇದು ನನ್ನದು ಅದು ಅಂತ ಹೇಳಿಬಿಟ್ಟು ಹೊಡೆದಾಡ್ತಾ ಇರ್ತೀವಿ. ಎಷ್ಟೋ ಜನರು ಹೊಡೆದಾಡ್ಕೊಂಡು ಸತ್ತಿರೋರನ್ನ ನೋಡಿರ್ತೀವಿ, ಎಷ್ಟೋ ಜನ ರಕ್ತ ಬಂದಿರುತ್ತೆ, ಹಾಸ್ಪಿಟ್ಲ್ಗಳನ್ನ ಅಡ್ಮಿಟ್ ಆಗ್ತಾರೆ ಈ ಒಂದು ಎಲೆಕ್ಷನ್ ಟೈಮಲ್ಲಿ. ಆದರೆ ಇವರುಗಳು ಈ ರೀತಿಯಾದಂತಹ ಕಾರ್ಯಗಳನ್ನ ಮಾಡಿಕೊಂಡು ಕೂತಿದ್ದಾರೆ. ಯಾಕೆಂದರೆ ನಾನು ಇಕ್ಬಾಲ್ ಅವರಿಗೆ ಸಂಬಂಧಪಟ್ಟ ಹಾಗೆ ಹೇಳ್ತಿಲ್ಲ, ಯಾಕೆಂದರೆ ಎಲ್ಲರಿಗೂ ರಾಜಕಾರಣಿಗಳನ್ನು ಸೇರಿಸಿ ಮಾತಾಡ್ತಾ ಇದ್ದೇನೆ. ಯಾಕೆಂದರೆ ಈಗ ಪ್ರಜ್ವಲ್ ಅವ್ರದ್ದು ಬಂತು, ಅದಾದಮೇಲೆ ಈಗ eshwarappa ಅವರ ಮಗ kanthesh ಅವರು ಒಂದು ಸ್ಟೇನ ತೊಗೊಂಡು ಬಂದಿದ್ದಾರೆ. ಸ್ಟೇ ತೊಗೊಂಡು ಬಂದಾಗ ಸಾಮಾನ್ಯವಾಗಿ ಎಲ್ಲರಿಗೂ ಅನುಮಾನ ಬಂದೇ ಬರುತ್ತೆ. ಏನು ಈಗ ಪ್ರಜ್ವಲ್ ರೇವಣ್ಣ ಅವರ ಒಂದು ವಿಷಯದಲ್ಲಿ ಅನುಮಾನ ಬಂದಿತ್ತು, ಅದೇ ರೀತಿಯಾದಂತಹ ಅನುಮಾನಗಳು ಇಲ್ಲೂ ಕೂಡ ಬರುತ್ತೆ. ಹಾಗೆಯೇ ಈಗ ಇಕ್ಬಾಲ್ ಅವರ ಒಂದು ಏನು ಎಮ್ ಎಲ್ ಎ ಇಕ್ಬಾಲ್ ಅವರು ಒಂದು ವಿಡಿಯೋ ಏನಿದೆ ಅದು ಕೂಡ, ಏಕೆಂದರೆ ಪದಾಧಿಕಾರಿ ಆ ಭಾಗದ ಪದಾಧಿಕಾರಿಯ ಜೊತೆ ಮಾತಾಡಿದ್ದಾರೆ. ಅದನ್ನು ಮೇಲ್ನೋಟಕ್ಕೆ ಆ ಪದಾಧಿಕಾರಿ ಯಾರಿದ್ದಾರೆ ಅವರ ಜೊತೆ ಮಾತಾಡಿರ್ತಕ್ಕಂಥ ಒಬ್ಬರು ಮಹಿಳೆ, ಆ ಮಹಿಳೆಯೇ ವಿಡಿಯೋ ಮಾಡಿದ್ದಾರೆ ಅನ್ನುವ ರೀತಿ ಅದು ಕಾಣಿಸುತ್ತೆ. ಆದರೆ ಗೊತ್ತಿಲ್ಲ ಇದನ್ನು ಯಾರು ಮಾಡಿದ್ದಾರೆ ಅಂತ ಹೇಳಿಬಿಟ್ಟು ಅವರು ಒಪ್ಕೊಂಡಾಗಿದೆ ಇಕ್ಬಾಲ್ ಅವರು. ಹಾಗಾಗಿ ಅದು ಅವರದ್ದೇ ವಿಡಿಯೋ ಅಂತ ನಾವು ಆರಾಮಾಗಿ ಇಲ್ಲಿ ಹೇಳ್ಬೋದು, ಅದರ ಬಗ್ಗೆ ನಮಗೆ ಯಾವುದೇ ಒಂದು ಸಂಶಯ ಇಲ್ಲ. ಹಾಗಾಗಿ ನಿಮಗೆ ಏನು ಅನಿಸುತ್ತೆ ಇದ್ರ ಬಗ್ಗೆ ಅನ್ನೋದನ್ನು ದಯವಿಟ್ಟು ಕಮೆಂಟ್ ಮಾಡಿ. ಹಾಗೆಯೇ ಈ ಒಂದು ವಿಡಿಯೋಗಳ ಬಗ್ಗೆ, ಈ ಸರಣಿ ವಿಡಿಯೋಗಳು ಈ ರೀತಿ ಒಬ್ಬರದ್ದಾದ್ಮೇಲೆ ಒಬ್ಬರದ್ದು ಬರ್ತಾ ಇದೆ, ಇದ್ರ ಬಗ್ಗೆ ನಿಮ್ಗೆ ಏನು ಅನಿಸುತ್ತೆ ಅನ್ನೋದನ್ನ ಕಮೆಂಟ್ ಮಾಡಿ. ವಿಡಿಯೋವನ್ನು ನೋಡಿದ್ದಕ್ಕಾಗಿ ಧನ್ಯವಾದಗಳು. Thank you very much.